ಹೊಡಿಬೋದಾಗಿತ್ತು ನೀವು. ಯಾಕೆ ಹೊಡೆದಿಲ್ಲ ಅವತ್ತು?
ಹೌದಲ್ಲ?
ಹಾ
ಈಗ ಇದೇ ಪ್ರಶ್ನೆ ಇವ್ರನ್ನ ಫಸ್ಟ್ ಕೇಳ್ಬಿಡ್ರಿ ನೀವು.
ಯಾರು ಸರ್?
ಇವ್ರನ್ನ ಕೇಳಿ ಅಲ್ಲ ಕೇಳ್ರಿ ರೀ ನೀವು ಅಲ್ರಿ ಒಂದು ನಿಮಿಷ ಅಲ್ಲ ಒಂದು ನಿಮಿಷ ಕೇಳಿ.
ದೇಶ ನಡೆಸಿರೋರು ನೀವು ಸರ್. ಈಗ ಒಂದ್ ನಿಮಿಷ ಸರ್, ದೇಶ ನಡೆಸಿರೋ ಫಸ್ಟ್ ನೀವು ಸರ್. ಈಗ ಹನ್ನೊಂದು ವರ್ಷದ ಬಗ್ಗೆ ನೀವು ಮಾತಾಡ್ತಿರೋದು, ಆ ತೊಂಬತ್ಮೂರು ಸಾವಿರ ಸೈನಿಕರು ಯಾಕೆ ಬಿಟ್ಟು ಕಳಿಸಿದ್ರಿ ಬಂದು?
ಅಲ್ಲ ಹೌದೌದು ರೀ, ಅದು ಹೇಳ್ತೀವಿ.
ಶಿಮ್ಲಾ ಒಪ್ಪಂದ ಯಾಕೆ ಮಾಡ್ಕೊಂಡ್ರಿ?
ಅದು ಅದು ಒಂದು ನಿಮಿಷ ಕೇಳ್ರಿ.
ಅವತ್ತು ಗೊತ್ತಿತ್ತಲ್ಲ ಪಾಕಿಸ್ತಾನ ಉಗ್ರ ಉಗ್ರರ್ ಉಗ್ರರ್ ಸಪೋರ್ಟ್ ಮಾಡ್ತಿದೆ ಅಂತ ಅವತ್ತು ಗೊತ್ತಿತ್ತಲ್ಲ, ಯಾಕೆ ಇಂದಿರಾ ಗಾಂಧಿ ಬಿಟ್ಟು ಕಳಿಸಿದ್ರು?
ಹೌದು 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 ಅದೇ ಅಲ್ರಿ ಇಂದು ಅಲ್ರಿ ನಿಮಗೆ ಕೇಳ್ತೀನಿ, ನಿಮ್ಮ ಹೆಸರು ಏನು ಹೇಳಿದ್ರು?
ಶಿಮ್ಲಾ ಒಪ್ಪಂದದಿಂದ ಏನ್ ಅನುಕೂಲ ಆಯ್ತು ಶ್ರೀನಿವಾಸ್?
ಶ್ರೀನಿವಾಸ್ ಅವರೇ, ವಾರ್ ಟ್ರೇಡ್ನಲ್ಲಿ ಯಾವಾಗ ಯಾರು ಸರೆಂಡರ್ ಆಗ್ತಾರಲ್ಲ, ಟ್ರೀಟಿ ಸೈನ್ ಆಗುತ್ತೆ. ತೊಂಬತ್ಮೂರು ಸಾವಿರ ಜನ ದೇವರ ನೀಲ್ ಡೌನಿಂಗ್ ಆಯಿತು. ಏನಾಯಿತು? ನೀಲ್ ಡೌನ್ ಆಯಿತು. ಇವತ್ತು ಕೂಡ ವಾರ್ಫೇರ್ನಲ್ಲಿ ನಮ್ಮವ್ರು ಅಲ್ಲಿ ಸಿಕ್ಕಂಡ್ರೆ, ಅಲ್ಲವ್ರು ಇಲ್ಲಿ ಸಿಕ್ಕಂಡ್ರೆ, there is a mannerism in war trade. ಆ ವಾರ್ಫೇರ್ನ ಬಿಟ್ಟು ಕಳಿಸಿದ್ದಾರೆ.
ಶಿಮ್ಲಾ ಒಪ್ಪಂದದ ಇಂಪ್ಯಾಕ್ಟ್ ಏನು ಸರ್?
ಆಯ್ತು ರೀ, ಸಿಮ್ಲಾ ಒಪ್ ಸಿಮ್ ಸಿಮ್ಲಾ ಒಪ್ಪಂದ ಕೇಳ್ರಿ ನಿಮಿಷ, ಸುಮ್ಮನೆ ಕೂತ್ಕೊಳ್ಳಿ.
ಇಂಪ್ಯಾಕ್ಟ್ ಏನಾಯ್ತು ಹೇಳಿ ಸರ್.
ಏನು ನೀವೇನು ನೀವು ಅಲ್ಲ, ನೀವೇನು ಬಿ ಜೆ ಪಿ ಅಲ್ಲ, ಬಿ ಜೆ ಪಿ ಕಾರ್ಯಕರ್ತರ ಮಾತನಾಡ್ತಾ ಇರ್ತೀರಲ್ಲ ನೀವು.
ಸುಮ್ಮನೆ ಸರ್ ಕೂತ್ ನೀವ್ ಹಂಗ ಅನ್ಕೊಂಡ್ರೆ ನಾನೇನ್ ಮಾಡಕ್ಕಾಗಲ್ಲ ಸರ್.
ಹೌದು, ನೀವು ಹಂಗೆ ಇರೋದು.
ಈಗ ನಿಮ್ ಪ್ರಶ್ನೆ ಉಲ್ಟಾ ಕೇಳಿದ್ರೆ ನೀವು ಬಿಜೆಪಿ ಕಾರ್ಯಕರ್ತ ಅಂತಂದ್ರೆ ನಾನ್ ಕೇಳ್ತಿರೋದು ಉತ್ತರ ಕೊಡಿ ಅಂದ್ರೆ, ಶಿಮ್ಲಾ ಒಪ್ಪಂದ ಮಾಡ್ಕೊಂಡ್ರಿ, ತಷ್ಕಂಟ್ ಒಪ್ಪಂದ ಆಯ್ತು, ಏನಾಯ್ತು?
ಪ್ರಶ್ನೆ ಉಲ್ಟಾ ಅಲ್ರಿ, ಅಲ್ಲ ಪ್ರಶ್ನೆ ಉಲ್ಟಾ ನಿಮಿಷ ಹೇಳ್ತೀನಿ. ಅಲ್ಲ ಅಲ್ಲ ಸಿಮ್ಲಾ ಅಲ್ಲ ಅಲ್ಲ ಸಿಮ್ಲಾ ಆಯ್ತು ರೀ, ಅದೇ ಆಯ್ತು ರೀ. ಸಿಮ್ಲಾ ಪ್ಲಾಟ್ ಓದಿದಾರೆ ನೀವು? ಏನಿದೆ ಹೇಳ್ರಿ, ಏನಿದೆ?
ಓದಿದೀನಿ ಸರ್, ಅದಕ್ಕೆ ನೀವ್ ಹೇಳಿ ಸರ್ ಏನು ಅಂತ.
If there is any dispute between two countries, it has to be resolved with us only.
ಹಾ,
There should be no third party, no third country ಬರ್ಬೇಕಂತಿದೆ. ಎಲ್ಲಿ? ಶಿಮ್ಲಾ ಒಪ್ಪಂದದಲ್ಲಿ. ಮತ್ತೆ ಅದೇ ಯಾರು ಶಿಮ್ಲಾ ಏನು ನೀವು ಹೇಳ್ರಲ್ಲ ಅಲ್ರಿ, ಫಾಲೋ ಏನು ಮಾಡ್ತಾನೆ ಇದೀವಿ ನೀವು ನೀವು ಫಾಲೋ ಮಾಡ್ತಿಲ್ಲ ಅಲ್ರಿ.
ಆಮೇಲೆ ಕಂಟಿನ್ಯೂ ಮಾಡಿ ಸರ್. ಏನೇನು ಒಪ್ಪಂದಗಳು ಏನೇನು ಹೇಳಿ ಸರ್? ಯಾವ್ಯಾವ ಒಪ್ಪಂದಗಳೆಲ್ಲ ಫಾಲೋ ಆಗಿದಾವ ಸರ್? ಈಗ ಎಲ್ಲಿ ಸರ್? ಎಲ್ಲ ಆಗ್ತಿದೆ ಸರ್, ಎಲ್ಲ ಆಗ್ತಿದೆ.
ನೀವು ಕೇಳ್ರಿ, ಅಲ್ಲಿ ಕೇಳ್ರಿ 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 ನೀವು ಅಲ್ರಿ ಒಂದು ನಿಮಿಷ ಕೇಳ್ರಿ ಕೇಳ್ರಿ ಈಗ ಕೇಳ್ರಿ, ಅದೇ ಕೇಳ್ರಿ ಅಲ್ರಿ, ಹಂಗಲ್ರಿ ಅಲ್ರಿ.
ತಷ್ಕಂಟ್ ಒಪ್ಪಂದದಲ್ಲಿ ಯಾರು ಮಧ್ಯಸ್ಥಿಕೆ ಬಂದ್ರು ಸರ್? ಯಾರು ಬಂದ್ರು ತಷ್ಕಂಟ್ ಒಪ್ಪಂದದಲ್ಲಿ? ಯಾರು ಮಧ್ಯ ಮಧ್ಯಸ್ಥಿಕೆ ಬಂದಿದ್ದು? ಇದೇ ಅಮೆರಿಕ ಬಂದಿತ್ತು, ಇದೇ ಯು ಎನ್ ಸೋವಿಯತ್ ಒಕ್ಕೂಟ ಬಂದಿತ್ತು. ಯಾಕಿಲ್ಲ ಅಂತ ಹೇಳ್ತಾ ಇದ್ದೀರಾ?
ಈಗ ನೀವು ಇದು ಇದ್ರ ಬಗ್ಗೆ ಚರ್ಚೆ ಮಾಡಿ, ತಸ್ಕಂಡ್ ಬಗ್ಗೆ ಇನ್ನೊಂದ್ಸಲ ಕೇಳ್ರಿ.
ಅಲ್ಲ ಸರ್, ಅವತ್ತು ಮಧ್ಯಸ್ಥಿಕೆ ಯಾರು ಬಂದಿದ್ರು?
ಅಲ್ಲ ಈಗ ಯಾರು ತೊಗೊಂಡು ಏನು ಮಾಡ್ತೀನಿ ನೀವು ಅದಕ್ಕೇನು
ಅವತ್ ಮಧ್ಯಸ್ಥಿಕೆ ಇದೇ ಅಮೆರಿಕ ಬಂದಿತ್ತು, ಇದೇ ಸೋವಿಯತ್ ಒಕ್ಕೂಟ ಬಂದಿತ್ತು.
ಅಲ್ರಿ?
ಅದ್ರ ಬಗ್ಗೆ ಯಾಕೆ ನೀವು ಮಾತಾಡಲ್ಲ?
ಅಮೇರಿಕಾ ಕೇಳ್ರಿ, ಸುಮ್ಮನೆ ಏನಾರು ಏನೋ ಸುಮ್ಮನೆ ಮಾತಾಡ್ಬೇಡ್ರಿ.
ಸುಮ್ಮನೆ ಅಲ್ಲ ಸರ್, ಅದು ಫ್ಯಾಕ್ಟ್.
ತಸ್ಕಂಡ್ ತಸ್ಕಂಡ್ ವಿಷಯದಲ್ಲ ನಿಮಗೆ ಅಲ್ರಿ, ನಿಮ್ಮ ನಿಮ್ಮ ಪ್ರಾಬ್ಲಮ್ ಏನೇ ಗೊತ್ತಾ?
ಅದು ಸರ್, ಅದು ಫ್ಯಾಕ್ಟು. ನನ್ ಪ್ರಾಬ್ಲಮ್ ಅಲ್ಲ ಸರ್, ನಿಮ್ ಪ್ರಾಬ್ಲಮ್ ಏನ್ ಗೊತ್ತಾ ಸರ್?
ಕೇಳ್ರಿ, ನಿಮ್ಮ ಪ್ರಾಬ್ಲಮ್ ಅದು.
ಯುದ್ಧ ಮಾಡಕ್ ಹೋದ್ರೆ ನೀವು ಈಗ ಶಾಂತಿ ಅಂತ ಹಾಕ್ತೀರ ಸರ್.
ನೀವು ನಿಮ್ಮ ನಾವು ಹೇಳಿಲ್ರಿ ಶಾಂತ್ ಕೇಳ್ರಿ ಕೇಳ್ರಿ, ಕೆ ಪಿ ಸಿ ಸಿ ಅಲ್ಲಿ ಬಂದಿರತಕ್ಕಂಥದ್ದು ಅದು ನೀವು ಏನಾಗಿದೆ, ಅದು ಗಾಂಧಿಯವ್ರು ಬಂದಿರತಕ್ಕಂಥದ್ದು ಕೋರ್ಟ್ ಅದು.
ನಿಮ್ K P C C official account ಅಲ್ಲಿ ಇದೆ ಸರ್ ಅದು. ಯಾಕೆ ಹೇಳ್ಬೇಕು ಸರ್ ಅದು?
ಅದ್ರ ಬಗ್ಗೆ ನಾವು ರಾಹುಲ್ ಗಾಂಧಿ ಕೇಳ್ರಿ, ಏ ಕೇಳ, ಸುಮ್ಮನೆ ಏನನ್ನ ಮಾತಾಡ್ಬೇಡ ನೀವು.
ಯಾಕೆ ಬ್ರೀಫ್ ಮಾಡಿದ್ರಿ ಸರ್ ಕೋರ್ಟ್ ಆದ್ರೆ? ಸರ್ ನೀವು ಹಿಂಗ್ ಮಾತ್ sir, ಮಾಧ್ಯಮಗಳ ಮೇಲೆ ಗೊತ್ತು ಮಾಡೋದು ಸರ್ ನೀವು.
ಏ ನೀನು you have to listen listen I have called. ಏ ಕೇಳ್ರಿ ಇಲ್ಲಿ, I am not yet to talk to you.
Sir ಅಲ್ಲ ಸರ್, ಮಾಧ್ಯಮಗಳ ಮೇಲೆ ಗೊತ್ತು ಮಾಡುವಾಗ ಮಾಧ್ಯಮಗಳು ಸರ್, ನೀವೀಗ ನೀವು ಮಾಧ್ಯಮಗಳ ಪ್ರಶ್ನೆ ಮಾಡ್ತಿರೋದು ಸರ್, ನೀವು ಮಾಧ್ಯಮಗಳ ಪ್ರಶ್ನೆ ಮಾಡ್ತಿರೋದು ಸಾರಿ, ನೀವು ಮಾಧ್ಯಮಗಳ ಪ್ರಶ್ನೆ, ನಿಮ್ಮ ಮೋದಿನೇ ಪ್ರಶ್ನೆ ಮಾಡಿಲ್ಲ ಅಂತಂದ್ರೆ ಏನದು ಸರ್?
I am ಕೇಳಿ I am ನೋಡ್ರಿ, ಏನು ಹಾಂ ಏನು ಮಾಧ್ಯಮದ ಏನು ಬಿಟ್ಟು ಮಾಡಿದೀವಿ ಆ ಅಲ್ರಿ? ಏನು ಮಧ್ಯಮ ಹೌದ್ರಿ, ಯಾಕೆ ಪ್ರಶ್ನೆ ಮಾಡಬಾರ್ದು? ಹೌದ್ರಿ ಅಲ್ರಿ, ನಮ್ ಅಲ್ಲ ನೋಡ್ರಿ, ಹಂಗಲ್ರಿ, ನೀವು ಸಿಮ್ಲಾ ಅಲ್ಲಲ್ಲೇ ಸಿಮ್ಲಾ ಬಗ್ಗೆ ಏನು ಸಂಬಂಧ ಇದೆ ರೀ?
ನೀವು ನೀವು ಎಸ್ಕೇಪ್ ಆಗ್ಬೇಡಿ ಸರ್, ಪ್ಲೀಸ್ ಎಸ್ಕೇಪ್ ಆಗ್ಬೇಡಿ. ನೀವು ನಾನು ಎಸ್ಕೇಪ್ ಆಗ್ಬೇಡಿ ಅಂತ ಹೇಳ್ತಾ ಇದ್ದೀನಿ ಸರ್ ನಿಮ್ಗೆ.
ನಾನೆಲ್ಲ ಎಸ್ಕೇಪ್ ಆಗಿದ್ದೀನಿ?
ಆ ಮತ್ತೆ ಹೇಳ್ತಾ ಇದ್ದೀನಿ ಈಗ ಅದನ್ನ ಹೇಳ
ಏನು ಎಸ್ಕೇಪ್ ಆಗಿದ್ದೀನಿ? ಏನು ಎಸ್ಕೇಪ್? ತಡ್ರಿ ಒಂದು ನಿಮಿಷ ಮಾತು, ಏನು ಎಸ್ಕೇಪ್ ಆಗಿದೆ ಅಲ್ಲಿ ತಡ್ರಿ, ಮಾತಾಡ್ಬಿಡೋಣ.
ಡೈವರ್ಟ್ ಆಗ್ಬಿಡುತ್ತೆ.
ಅದೇ ಅಲ್ಲ, ಏನು ಎಸ್ಕೇಪ್ ಆಗಿದ್ದೀವಿ ಹೇಳ್ರಿ.
ಸರ್, ಇಶ್ಯೂ ಬಗ್ಗೆ ಮಾತಾಡೋಣ ಪ್ಲೀಸ್, ಮಾತಾಡಿ ಅಂತ ಹೇಳಿ.
ನ್ಯೂಕ್ಲಿಯರ್ ಥ್ರೆಟ್ ಅನ್ನ ಪಾಕಿಸ್ತಾನ ಕೊಡ್ತು ಅನ್ನೋ ಕಾರಣಕ್ಕೆ ನಾವು ಹಿಂದೆ ಬಂದ್ವಿ ಅನ್ನೋ ತರ ಸೂಕ್ಷ್ಮವಾಗಿ ಪ್ರಧಾನಿ ಹೇಳಿದ್ರು. ಅದು ಕೇವಲ ಥ್ರೆಟ್.
ಆಗಿತ್ತ ಅಥವಾ ನಿಜವಾಗ್ಲೂ ಆ ರೀತಿ?
ಅದು ಗುರ್ತಿಲ್ರಿ.
ಮತ್ತೆ ಇದನ್ನ ಟ್ರಂಪ್ ಕೂಡ ಕೋಟ್ ಮಾಡಿದ್ದಾರೆ ಸರ್.
ಅದಕ್ಕೆ ನಾವು ಅಲ್ಲಿ ಅದಕ್ಕೆ ನಮ್ದೇನಾಗಿದೆ ಗುರ್ತಾ, ಟ್ರಂಪ್ನವರು ಪದೇ ಪದೇ it is because of trade ಅಂತ ಹೇಳ್ತಿದ್ದಾರೆ, ಆಯ್ತಲ್ವಾ? ಈಗ ನಾವು ಅವ್ರಿಗೆ ಪ್ರಶ್ನೆ ಕೇಳಿದ ತಕ್ಷಣ ಈ ಥರ ಪ್ರಶ್ನೆಗಳು ನಮಗೆ ಸಹಜವಾಗಿ ಬರ್ತವೆ. ಈಗ ಏಯ್ಟಿ ತ್ರೀನಾಗ ಏನಾಗಿದ್ದು ಸೆವೆಂಟಿನಾಗ ಆಗಿರ್ತಕ್ಕಂಥ ನಾವು ರೆಫರೆನ್ಸ್ ಆಗಿ ಹೇಳ್ಬೋದು. ನನಗೂ ಸ್ವಲ್ಪ ಅಧ್ಯಯನ ಕೊಟ್ಟು ನಾನು ಅಧ್ಯಯನ ಮಾಡ್ಕೊಂಡು ಬರ್ತೀನಿ. ಈಗ ಬಲೂಚಿಸ್ತಾನ ಬಗ್ಗೆ ಅವ್ರು ಕೇಳಿದ್ರೆ ನನ್ನ ಬಗ್ಗೆ ಮಾಹಿತಿ ಇಲ್ಲ, ಸುಳ್ಳು ಹೇಳ್ಬಾರ್ದು. ಅವರು ಸಿಮ್ಲಾ ಪ್ಯಾಕ್ಟ್ ಬಗ್ಗೆ ಬರೆದು ಸಿಮ್ಲಾ ಪ್ಯಾಕ್ಟ್ ಬಗ್ಗೆ ಹೇಳಿದೆ. ಅದಾದ ತಕ್ಷಣ ಇವತ್ತು ಈ ವಿಷಯ ಕೇಳಿದ ತಕ್ಷಣ ಈ ಥರ ಪ್ರಶ್ನೆಗಳು ಇವ್ರು ನಮ್ಮನ್ನೇ ಕೇಳೋದು. ಈಗ ಯಾವಾಗ ಇವ್ರನ್ನ ಪ್ರಶ್ನೆಗಳು ಏನಾರ ಕೇಳಿದ ತಕ್ಷಣ ಈ ಥರ ಸಹಜವಾಗಿ ಪ್ರಿಪೇರ್ ತೋರಿಸಿ.
ಸರ್, ಹನ್ನೊಂದು ವರ್ಷದ ಮಾಧ್ಯಮಗಳು ಏನು ಕೇಳಿಲ್ಲ ಅಂತ ನೀವು ಮಾಧ್ಯಮಗಳು ಬೆಟ್ ಮಾಡ್ತಾ ಇದ್ದೀರಲ್ಲ ಸರ್.
ಒಂದು ನಿಮಿಷ ರೀ, ನಾನು ಹೇಳ್ತಿರೋದು ನಾನು ಮಾಧ್ಯಮ ಕೇಳಿ ಮಾಧ್ಯಮವ್ರನ್ನ ಕೇಳ್ರಿ ಅಂತ ಹೇಳಿ ನಾನು ಕೇಳ್ರಿ, ನೇ ಕೇಳ್ರಿ
ನೀವು ನಿಮ್ಗೋಸ್ಕರ ಮಾಧ್ಯಮನೇ ಬೈತಿರೋದು ಬೈತಿರೋದು ನೀವು ಮಾಧ್ಯಮದವ್ರನ್ನ ಸರ್ ಇಲ್ಲಿ.
ಸರ್ ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ಒಂದು ನಿಮಿಷ ಕೇಳ್ರಿ, ಒಂದು ನಿಮಿಷ.
ನೀವು ನೀವು separate ನೀವು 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 ಸಪರೇಟ್ ಡಿಸ್ಕಷನ್ ಮಾಡಿ, ಅದು ಬೇರೆ
Let me let me complete let me complete. ನಾನು ಮಾಧ್ಯಮದವ್ರನ್ನ ರಿಕ್ವೆಸ್ಟ್ ಮಾಡ್ಕೊಂಡಿದ್ದು ಅವ್ರನ್ನ ಪ್ರಶ್ನೆ ಕೇಳ್ರಿ ಅಂತ. ಮಾಧ್ಯಮವ್ರನ್ನ ನೀವು ಅವ್ರನ್ನ ಪ್ರಶ್ನೆ ಕೇಳಿ ಈ ಥರದ ಪ್ರಶ್ನೆ ಕೇಳಿದ್ರೆ ರಿಕ್ವೆಸ್ಟ್ ಮಾಡ್ಕೊಂಡು ಇನ್ನೂ ಹೊರತು ನಾನು ಬ್ಲೇಮ್ ಮಾಡಕ್ ಹೋಗಿಲ್ಲ. ಹೇಳಿ
sir. All party meeting ಅನ್ನ.
sir, CM ಕೂಡ ಯುದ್ಧ ಅನಿವಾರ್ಯ ಅಲ್ಲ ಅಂತ ಹೇಳಿದ್ರಲ್ಲ ಸರ್, ಸಿಎಂ ಕೂಡ ಹೇಳಿದ್ರು ಫಸ್ಟ್
ಯಾರು ರೀ? ಸಿ ಎಂ ಅವರು ರೆಫರೆನ್ಸ್ ಯಾವ ರೆಫರೆನ್ಸ್ ಹೇಳಿದಾರೆ ಗೊತ್ತಾ? ಅನಿವಾರ್ಯತೆ ಇದ್ದರೆ ಮಾಡ್ರಿ ಅನ್ನೋ ರೆಫರೆನ್ಸ್ ಅವ್ರು ಹೇಳಿರ್ತಕ್ಕಂಥ. ಯಾಕಂದ್ರೆ because of long lasting knowledge. ಈಗ ಅದೆಲ್ಲ ಬಿಟ್ಟು ಆಲ್ ಪಾರ್ಟಿ ಸ್ಟ್ಯಾಂಡಿಂಗ್ನಾಗ ಏನಾಗಿತ್ತಲ್ಲಿ ಎಲ್ಲ ಪಾರ್ಟಿಗಳು ನೋಡ್ರಿ, ನಾನು ಒಬ್ಬ ಇಂಡಿವಿಜುವಲ್ ಆಗಿ ನನ್ನ ಅಭಿಪ್ರಾಯನ ಬೇರೆ, ಪಾರ್ಟಿ ಸ್ಟ್ಯಾಂಡೇ ಬೇರೆ ಇರ್ತದೆ. ಇವತ್ತು ಬಿ ಜೆ ಪಿನ ಕಡೆ ಕೆಲವರು ಬ್ಯಾಡ್ ಅನ್ನೋರು ಇರ್ಬೋದು, ಕೆಲವರು ಓಕೆ ಅನ್ನೋರು ಇರ್ಬೋದು, ಅದಕ್ಕೇನು ಸಂಬಂಧ ಇದೆ? ಇಂಡಿವಿಜುವಲ್ ಅಭಿಪ್ರಾಯಗಳು ನಮ್ಮಲ್ಲಿ ಅವು ಜಾಸ್ತಿ ಏನು ಭಾಳ ಬೆಳಕಿಗೆ ಬರ್ತಕ್ಕಂಥ ಅವಶ್ಯಕತೆ ಇಲ್ಲ. We all have stood, even he has stood, we have stood, even some people might have told. ನೀವು ಯಾವುದೇ ಆರ್ಮಿ ವೆಟರನ್ಸ್ಗಳಿಗೆ ಹೋದ್ರೆ ವಾರಿಗೆ ಹೋಗ್ಬೇಡ್ರಿ ಅಂತ ಇವತ್ತು ಹೇಳ್ತಾ ಇದ್ದಾರೆ. ಇವತ್ತು ಭಾಳ ಜನ ಆರ್ಮಿ ವೆಟರನ್ಸ್ ಏನು ಹೇಳ್ತಾರೆ, ಯುದ್ಧಕ್ಕೆ ಹೋಗ್ಬೇಡ್ರಿ ಅಂತಲೇ ಹೇಳ್ತಾ ಇದ್ದಾರೆ. ಅದಕ್ಕೇನು ಸಂಬಂಧ ಇಲ್ಲ. ಈಗ ಡಿಸಿಷನ್ ತೊಗೊಂಡಾದ್ಮೇಲೆ ಯುದ್ಧಕ್ಕೆ ಹೋಗ್ಬೇಕು ಯುದ್ಧಕ್ಕೆ ಹೋಗ್ಬಾರ್ದು ಅಂತಕ್ಕಂಥದ್ದು ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಜನರ ಅಭಿಪ್ರಾಯ ಇರಲಿಕ್ಕಿಲ್ಲ. ಸೊ ಸಿದ್ದರಾಮಯ್ಯ ಸಾಹೇಬ್ರು ಹೇಳಿರ್ತಕ್ಕಂಥ ವರ್ಷನ್ ಬೇರೆ ಇದೆ, ಅವ್ರನ್ನ ವಾರಿಗೆ ಹೋಗ್ಬೇಡ್ರಿ ಅಂತ ಹೇಳಿಲ್ಲ. ಸೊ ಅದನ್ನು ನೀವು ಯಾವ ರೀತಿ ಕೇಳ್ಬೇಕು ನಿಮಗೆ ಬಿಟ್ಟಿರ್ತಕ್ಕಂಥ. ನಾನು overall again all the party including the whole hundred and forty crore people were with Modi ಸಾಹೇಬ್ರಲ್ಲಿ ವಾರಿಗೆ ಹೋಗ್ಬೇಕಂತಿತ್ತು. ಇವತ್ತು ನಾವು ಆ ಪ್ರಶ್ನೆ ಕೇಳಿದ ತಕ್ಷಣ ಈ ಪ್ರಶ್ನೆ ಕೇಳ್ತಕ್ಕಂಥ ಅವಶ್ಯಕತೆ ಇಲ್ಲಿಲ್ಲ. For timing I think you should have some little bit of a understanding from you also. Just what is that, what is that agenda you want ask this question? We are asking what has happened today. What has happened thirty years back we will discuss. You call only for that meeting when in yesterday will come.
sir, Congress ಅಲ್ಲೇ ಹೇಳ್ತಿರೋದು ಸರ್, ಇಂದಿರಾ ಗಾಂಧಿ ಸಮ ಅಲ್ಲ ಮೋದಿ ಅಂತ ಹೇಳ್ತಿರೋದು ಇವಾಗ ಕಾಂಗ್ರೆಸ್.
ಬಿಡಪ್ಪ ಸುಮ್ಮನೆ ಅದು ಅವ್ರಿಗೆ ಕೇಳ್ರಿ.
ನೀವು ಕಾಂಗ್ರೆಸ್ ಅವರಲ್ಲ ಸರ್, ಅದನ್ನೇ ಹೇಳ್ತಾ ಇದೀನಿ ಸರ್.
ವಾಜಪೇಯಿ ಕೂಡ ಅದನ್ನ ಹೇಳ್ತಿದಾರೆ ರೀ, ವಾಜಪೇಯಿ ಕೂಡ ಅದನ್ನ ಹೇಳ್ತಿದಾರೆ.
ಸರ್ ಅದನ್ನೇ ಹೇಳ್ತಾ ಇರೋದು ನಾನು ಸರ್, ಅದನ್ನೇ ಹೇಳ್ತಾ ಇರೋದು.
ವಾಜಪೇಯಿ ಬಗ್ಗೆ ಏನು ಹೇಳ್ರಿ, ಏನು ಹೇಳ್ತಿದಾರೆ ರೀ?
ಈಗ ಈಗ ಎಕ್ಸ್ಪರ್ಟ್ ಗಳೆಲ್ಲ ಏನ್ ಹೇಳ್ತಿದ್ದಾರೆ, ಆ, ಭಾರತ ರೈಟ್ ಮೂವ್ ಮಾಡಿದೆ, ಮತ್ತೆ ಯುದ್ಧ ಘೋಷಣೆ ಮಾಡಿರಲಿಲ್ಲ ಒಂದು, ಮತ್ತೆ ನಮ್ಮ ಟಾರ್ಗೆಟ್ ಇದ್ದಿದ್ದು ಉಗ್ರರ ನೆಲೆಗಳು, ಪಾಕಿಸ್ತಾನದ ಮೇಲಲ್ಲ, ಸಿವಿಲಿಯನ್ಸ್ ಮೇಲಲ್ಲ ಅಂತ ಕರೆಕ್ಟ್ ಆಗಿ ಮಾಡಿದ್ದಾರೆ ಅಂತ ಎಕ್ಸ್ಪರ್ಟ್ ಗಳು ಹೇಳ್ತಿದ್ದಾರೆ.
ಹ್ಞೂ ಕರೆಕ್ಟ್ ಕರೆಕ್ಟ್, ಹೌದು ಹೌದು. ಯಾರು ತಪ್ಪಾರು ಹೇಳಿದಾರೆ?
ಯಾ- ಅಂದ್ರೆ ಕ- ಹಾ.
ನಾವು ಕೇಳ್ತಕ್ಕಂಥ ಕೇಳ್ರಿ ಸರಿ, ಒಂದು ನಿಮಿಷ ಕೇಳ್ರಿ.
ಆಮೇಲೆ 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 ಹೋಮ್ ಸೆಕ್ರೆಟರಿನೂ ಕೂಡ ಕನ್ಫರ್ಮ್ ಮಾಡಿದ್ದಾರೆ, ನಾವು ಟ್ರಂಪ್ ಅವ್ರ ಮಾತುಕತೆಗೆ ಯಾವುದು ಅಲ್ಲ, ಪಾಕಿಸ್ತಾನ ಡಿ ಎಂ ಜಿ ಅವರು ಬಂದು ಮಾತಾಡಿದ ಮೇಲೆನೆ ನಾವು ಮಾಡಿದ್ದು ಅಂತ ಕ್ಲಿಯರ್ ಮಾಡಿದ್ದಾರೆ.
ಹೌದು, ಅದೇ ಹೇಳ್ತಾರೆ. ಅದೇ ಅದಕ್ಕೆ ಅದಕ್ಕೆ ನಾನು ಇಲ್ಲ ಇಲ್ಲ, ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ ಟ್ರಂಪ್ ಏನು ಮಾಡ್ತಿದ್ದಾರೆ, ಪ್ರತಿ ದೇಶಕ್ಕೆ ಹೋಗ್ತಾ ಇದ್ದಾರೆ.
ನೀವು ಅದನ್ನ ಏನ್ ಹೇಳ್ತಾರೆ, ಮೋದಿ ಅವರೇ ಹೇಳಬೇಕು ಅಂತ ಹೇಳ್ತಾ ಇದ್ದೀರಾ ನೀವು.
ನಿಮಿಷ ಕೇಳಿ, ಇದು ನಮ್ಮ ದೇಶದ ಗೌರವ ಇದೆ. ಇದರಲ್ಲಿ ಪ್ರತಿ ದೇಶಕ್ಕೆ ಟ್ರಂಪ್ ಹೋಗಿ ಏನು ಹೇಳ್ತಾ ಇದ್ದಾರೆ ಗೊತ್ತಾ? I have spoken to this two spokes, I call them and said look at, use your brain, don't go for war. ಅವರೇ ಮೀಡಿಯೇಷನ್ ಮಾಡಿನ ಅಂತ ಹೇಳಿ ಟ್ರಂಪ್ ಅವರು ಒಂದು ಜಾಗದಲ್ಲ ಐದನೇ ಸರಿ ಹೇಳ್ತಾ ಇದ್ದಾರೆ. ಕತಾರ್ನಲ್ಲಿ ಅದೇ ಹೇಳಿದ್ದಾರೆ, ಸೌದಿನಲ್ಲಿ ಅದೇ ಹೇಳಿದ್ದಾರೆ, ಅಮೇರಿಕದಲ್ಲಿ ಅದೇ ಹೇಳಿದ್ದಾರೆ, ಪ್ರತಿ ಕಂಟ್ರಿಯಲ್ಲಿ ಹೋಗ್ತಾರೆ ಅದನ್ನೇ ಹೇಳ್ತಾ ಇದ್ದಾರೆ. ನಾನು ಅದಕ್ಕೆ ಇವತ್ತು ಈ ಪ್ರಸ್ತಾವನೆ ಹೇಳಿರ್ತಕ್ಕಂಥದ್ದು, ನಾವು ಯಾರು ಖಂಡನೆ ಮಾಡ್ಬೇಕು ಅದಕ್ಕೆ? ಸೆಕ್ರೆಟರಿಗಿಂತ ಜಾಸ್ತಿ ಮೋದಿ ಸಾಹೇಬ್ರ ಒಂದು ಖಂಡನೆ ಮಾಡಲಿ ಅಂತ ನನ್ನ ಅಭಿಪ್ರಾಯ.
ಹಂಗೆ ಹೇಳಿ ಸರ್. ಅದಕ್ಕೆ ಅಲ್ಲ, ಅವ್ರು ಕ್ಲಿಯರ್ ಆಗಿ ಸೇನೆಯಿಂದನೇ ಹೇಳಿದ್ದಾರೆ, ಸೇನೆಯಿಂದನೇ ಹೇಳಿದ್ದಾರೆ.
ಮತ್ತು ಅದೇ ಹೇಳಿದ್, ಮತ್ತೆ ಇಲ್ಲಿವರೆಗೆ ಏನು ಹೇಳಿದ್ದು ಅದೇ ರೀ.
Sir, can you take our question?
ಹಾಂ, ಅಲ್ಲ ಮಾತಾಡಿ ನೀವು, ಆಮೇಲೆ ಆಮೇಲೆ ನೀವು ಮಾತಾಡಿ, ಸಪ್ರೇಟಾಗಿ ಮಾತಾಡಿ.
Sir, can you take can you take our question, please?
ನಾನೇನು ಯಾವ್ದು ವಿಷಯ ಬಿಟ್ಟು ಕೇಳಿಲ್ಲ ಸರ್, ನೀವೇ
ಅಲ್ಲ ವಿಷಯ ಬಿಟ್ಟು ಕೇಳಿದಲ್ರಿ, ಅಲ್ಲಲ್ಲ ಅಲ್ಲ ಈಗ ಆಯ್ತಲ್ಲ, ಆಯ್ತು, ಅದೇ ಇರ್ಲಿ ಬಿಡ್ರಿ.
Sir, can you, sir, we are on live, can you take
ಈಗ ಉತ್ತರ ಕೊಟ್ಟಿಲ್ಲ
sir, one second, please, one second.
ಏನ್ ಸರ್, ನೀವ್ ಯಾರು ಸರ್?
ಅಲ್ರಿ, ಅಲ್ರಿ ಅಲ್ರಿ ನಿಮ್ಗೆ ಅಲ್ರಿ ಏ ಕರೆಕ್ಟ್ ಐತ್ ಬಿಡ್ರಿ.
ನನ್ ಪ್ರಶ್ನೆ ಕೇಳಕ್ ಹಾಕಿಲ್ವಾ ಸರ್? ನಾನೇನ್ ಬೇರೆ ಕೇಳ್ತಾ ಇದ್ದೀನಿ?
ಅಲ್ರಿ ನಿಮಗೆ ಕೇಳಿದ ಪ್ರಶ್ನೆ ಉತ್ತರ ಕೊಟ್ಟಿನಲ್ಲ ಈಗ, ಅದಕ್ಕೇನು ತೊಂದರೆ ಇದೆ?
ಅದನ್ನ ಹೇಳಿ ಸರ್ ಅವ್ರಿಗೆ,
Sir, please take
ಈಗ
ಅವ್ರ ಕೇಳಿ,
our question.
ಅಲ್ಲ, you can ask me some more question, I don't have any problem.
ಅವ್ರಿಗೆ ಹೇಳಿ ಸರ್, ಅವ್ರಿಗೆ
ಅಲ್ರಿ ಅವ್ರು ಯಾಕೆ ಹೇಳ್ತಾ ಇದಾರೆ ಅಂದ್ರೆ ಎಲ್ಲರೂ ಇದ್ದಾರೆ, ನೀವು ಒಬ್ಬರಿಲ್ಲ ಅಂತ ಹೇಳ್ತಿರೋದು.
ಕೇಳಿ ಸರ್, ಎಲ್ಲಾರು ಕೇಳಿ, ಪಾಪ ಅದಕ್ಕೆ
Sir, take our questions
ಅಲ್ರಿ
ಕೂತಿದ್ದೀರಾ ನೀವು.
now, please.
ನೀವು ಇನ್ನು ಹತ್ತು ಕೇಳ್ರಿ, ಉತ್ತರ ಕೊಡ್ತೀನಿ.
ಹಂಗ್ ಕೇಳಿದೆ ಸರ್, ಎಲ್ಲಾರು ಕೇಳ್ತಾರೆ, ಎಲ್ಲಾರು ಕೇಳ್ತಾರೆ.
ಅಲ್ರಿ ನಾನು ಅದೇ ನಾನು ಅದೇ ನಾನು ಅದೇ ಹೇಳ್ತಿರೋದು. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, you are asking question also ನನಗೆ ಅರ್ಥ ಆಗುತ್ತೆ, ನಾನೇ ಸಣ್ಣನಲ್ಲ, ನಿನಕಿನ ವಯಸ್ಸು ಜಾಸ್ತಿ ಕಳ್ಕೊಂಡು ನಾನು, ಅರ್ಥ ಆಯ್ತಲ್ಲ? ನೀವು ಕೇಳಿರ್ತಕ್ಕಂಥ ಬ್ಯಾಕ್ಗ್ರೌಂಡ್ ಬ್ಯಾಕ್ಗ್ರೌಂಡು ನಮಗೆ ಅರ್ಥ ಆಗುತ್ತೆ. The when the question comes to you, this a question to be answered ನಾವು. It is not a question to be asked back. This mind set I also understand. If I am sitting there I would asked hundred question.
ಇರ್ಲಿ ಸರ್, ತೊಂದ್ರೆ ಇಲ್ಲ, ನೀವು ಅನ್ಕೊಂಡಿದ ತಕ್ಷಣ ನಾನು ಸರ್.
ಅಲ್ರಿ ಅಲ್ರಿ ನಾನು ಈಗ ನೀನು ಹೇಳ್ದ ನಾನು ಹೇಳ್ಬೇಕಲ್ಲಪ್ಪ, ನೀನು ಹೇಳಿದ ಮುಗೀತೋದಿಲ್ಲ, ನಾನು ಉತ್ತರ ಕೊಡಬೇಕು, ಆಮೇಲೆ ನೀನು ಮತ್ತೆ ಕೇಳು.
ಹಾ ಹೇಳಿ ಸರ್, ತೊಂದ್ರೆ ಇಲ್ಲ. ಹಾ ತೊಂದ್ರೆ ಇಲ್ಲ ಸರ್, ಹೇಳಿ ಹೇಳಿ ಹೇಳಿ.
ಈ ಮೈಂಡ್ ಸೆಟ್ ಇದೆಯಲ್ಲ, this mind set well understood only.
ಹೌದು,
This is the mind set where we are talking about. The problem is don't question. ಈ ಅಲ್ಲಿ ಕೇಳ್ರಿ, ಅದೇ ಹೇಳ್ ಇರಲಿ ರೀ, ಅದಕ್ಕೆ ತೊಂದ್ರೆ ಅಲ್ಲ.
ಅದೇ ಕಾಂಗ್ರೆಸ್ ಮೈಂಡ್ ಸೆಟ್ ಅದೇ ಅಂತ ಎಲ್ಲ ಚರ್ಚೆ ಆಗುತ್ತೆ.
ಈಗ ನೀನು ಮಾತಾಡಿದ್ಮೇಲೆ ನಾನು ಮಾತಾಡ್ತೀನಿ, ತಿರ್ಗಾ ಮಾತಾಡು. The question what you are trying to is don't question anything.
yes sir, ಮಾತಾಡಿ
ಒಂದು ನಿಮಿಷ ಮುಗಿಸ್ತೀನಿ ತಡ್ರಿ. If I question what has happen thirty years back ಅಂತ ನೀವು ಕೇಳ್ತೀರಿ. ಈಗ ಅಂದ್ರೆ ಈ ಪ್ರಸ್ತುತ ಪ್ರಶ್ನೆನೇ ಕೇಳಬಾರ್ದಾ? ನೀವು ಕೇಳೋದಂದ್ರೆ ಈ ಪ್ರಸ್ತುತ ಏನು ಪ್ರಶ್ನೆ ಕೇಳಬಾರ್ದು?
Sir, one, are you, sir, are you sir, ದಯವಿಟ್ಟು ನಮ್ಮ ಕ್ವಶನ್ ತಗೊಳ್ಳಿ please.
ಮೂವತ್ತು ವರ್ಷ ಏನಾಗಿತ್ತು, ನಲವತ್ತು ವರ್ಷ ಏನಾಗಿತ್ತು, ಅದೆಲ್ಲ ಮೀರ್ತಾನೆ ನೀವು ಬಂದಿದ್ದು. ಎಲ್ಲ ಕುದುರೆ ಮೇಲೆ ಕುಂಟೆ ಮೇಲೆ ನೀವು ತಾನೇ ಬಂದಿದ್ದು
ಸರ್. ಎಲ್ಲ ಪ್ರಶ್ನೆ ನೀವು
ನಮ್ಮ
ಅಲ್ಲ,
ಕೇಳ್ತಾನೆ ಇದ್ದೀರಾ,
ಕ್ವಶನ್ ತಗೊಳ್ಳಿ please.
ನೀವು ಅದನ್ನೇ ತಾನೇ ಮಾತಾಡಿದ.
ನೀವು
ಈಗ
Sir, please listen to us.
ಕೇಳ್ತಾನೆ ಇದ್ದೀರಾ ಸರ್, ಯಾವ್ದು ಕೇಳಿಲ್ಲ.
ನಾವೇನು ಕೇಳಿಲ್ರಿ ಅದೇ ರೀ, ನಾನು ಅದೆಲ್ಲ ಹೇಳ್ತ ಅಲ್ರಿ.
ಸಂತೋಷ್ ಲಾಡ್ ಯಾವಾಗ ಕೇಳಿದ್ರು ಸುದ್ದಿ ಹಾಕಿ ಮಾಧ್ಯಮಗಳ ಬ್ಲೇಮ್ ಮಾಡ್ತಾ ಇದ್ದೀರಾ ನೀವು.
ಈಗ
ನೀವು ಮಾಧ್ಯಮಗಳು ಸೆಟ್ ಮಾಡೋ ಅಜೆಂಡಾ ಬಗ್ಗೆ ಮಾತಾಡ್ತಾ ಇದ್ದೀರಾ ನೀವು.
ಹೌದ್ರಿ, ಅದು ಸೆಟ್ ಆಗಿರ ಯಾಕೆ ಒಂದು ನಿಮಿಷ ಕೇಳಿ, ಒಂದು ನಿಮಿಷ.
ನಾವೇ ಸರ್, ಯಾರು ಮಾಧ್ಯಮ ಸೆಟ್ ಮಾಡ್ತಾರೆ ಸರ್ ಅಜೆಂಡಾ?
ಈಗ ನಾ ನಿಮಗೆ ಹೇಳಿವಾ ಅಲ್ರಿ, ನಾನು ನಿಮಗೆ ಹೇಳಿನದು, ನೀವು ಯಾಕೆ ಮುಟ್ಕೊಂಡು ನೋಡ್ತೀರ ಅದನ್ನ?
ಯಾರೋ ಮಾದ ಯಾರು ಅಜೆಂಡಾ ಸೆಟ್ ಮಾಡ್ತಾರೆ ಅವ್ರು ಮಾತ್ರ ಮಾಧ್ಯಮಗಳಂದ್ರೆ ಎಲ್ಲ
ಯಾಕೆ ಮಾತಾಡ್ಲಿ ಬಿಡ್ರಿ, let him. ಅಲ್ರಿ ಯಾಕೆ ಅಜೆಂಡಗಳು ನಡೀತಲ್ಲ ಈ ದೇಶದಲ್ಲಿ?
ನಾವು ಲೈವ್ ಅಲ್ಲಿ ಇದ್ದೀವಿ sir.
ಹೇಳ್ಬೋದು ಸರ್, ಎಲ್ಲ ಮಾಧ್ಯಮಗಳಂದ್ರೆ ನೀವು ಎಲ್ಲ ಮಾಧ್ಯಮಗಳು
ಮತ್ತೆ ನಾನು ಅವ್ರಿಗೆ ನಿಮಗೆ ಯಾಕೆ ನೋಡ್ಕೊಳ್ತೀರಾ? ನೀವ್ ಯಾಕೆ ನೋಡ್ತೀರ? ಎಲ್ಲ ಮಾಧ್ಯಮ ಅಂತ ಹೇಳಿದ್ನಲ್ಲ, ನಿಮಗೆ ಯಾಕೆ ಹಂಗ ಅನಿಸ್ತಾ ಇದೆ? ಅಲ್ಲಿ ನಿಮಗೆ ಯಾಕೆ ಹಂಗ ಅನಿಸ್ತಾ ಇದೆ?
Sir, we are sir, we are
ನಾನು ನಿಮ್ಮ ಹೆಸರು ಹೇಳಿಲ್ಲ, ನಿಮ್ಮ channel ಹೆಸರು ಹೇಳಿಲ್ಲ, ಮಾಧ್ಯಮದವರು ಅಂತ ಹೇಳಿದೀನಿ. ಮಾಧ್ಯಮದವರು ಎಲ್ಲರೂ ಸೇಮ್ ಇದಾರಾ?
ಎಲ್ಲ
ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ.
ಸಚಿವರೇ, ಸಬ್ಜೆಕ್ಟ್ ಚೇಂಜ್ ಮಾಡಿ ದಯವಿಟ್ಟು.
ಈ ದೇಶದಲ್ಲಿ ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ. ಅಲ್ಲ, ಅವ್ರು ಹದಿನಾಲ್ಕು ಹೇಳಿದ್ರೆ ನಾನು ಮಾಡ್ಲಿ.
Sir, we are on
ಡೈವರ್ಟ್ ಮಾಡಿ ಸರ್. ಈಗ ಯಾ- ಯಾವುದೇ ದಾಳಿ ನಡೆದ್ರು ಕೂಡ ಎಲ್ಲ ಪಬ್ಲಿಸಿಟಿ ಅನ್ನುವಂಥದ್ದು ಹೇಳ್ತಾ ಇದ್ದಾರೆ.
Sir, we are on live. We have issues to ask.
ಹಂಗಾದ್ರೆ ದಾಳಿಗಳ ಬಗ್ಗೆ ನಿಮ್ಗೆ ಏನು ಸಂಶಯ ಇದೆಯಾ?
ಇಲ್ಲ, ಅದ್ರ ಬಗ್ಗೆ ಸಂಶಯ ಇಲ್ಲ. ಸಿ, ನಾವು ಹೇಳ್ತಕ್ಕಂಥದ್ದು ದಾಳಿ ಮಾಡ್ತಕ್ಕಂಥದ್ದು ಯಾರು? ಈ ದೇಶದ ದಾಳಿ ಮಾಡ್ತಕ್ಕಂಥವ್ರು ಯಾರು? ಸಿಸ್ಟಮ್ ಇದೆ, ಏರ್ ಫೋರ್ಸು, ಮಿಲಿಟ್ರಿ, ಆರ್ಮಿ ಅವ್ರು ಇದ್ದೇ ಇದ್ದಾರೆ. ಎಲ್ಲ ಸಂದರ್ಭದಲ್ಲಿ ಅವ್ರು ಮಾಡ್ತಾನೆ ಇದ್ದಾರೆ. ಅದನ್ನು ಪಬ್ಲಿಸಿಟಿ ಪಡೆಯೋರು ಯಾರು? ಮಾ ಚರ್ಚೆ ಮಾಡೋಣ ಬರ್ರಿ. ಯಾಕೆ ಚರ್ಚೆ ಆಗ್ಬಾರ್ದು? ಯಾಕೆ ಅವ್ರಿಗೆ ಯಾಕೆ ಪಬ್ಲಿಸಿಟಿ ಕೊಡೋದಲ್ಲ ನೀವು? ಆರ್ಮಿ ಅವ್ರಿಗೆ, ಏರ್ ಫೋರ್ಸ್ನವ್ರು ನೀವು ಯಾಕೆ ಕೊಡಬಾರ್ದು ನಾವು? Who is in the front of the war, who is fighting for this country, ಅವ್ರ ಬಗ್ಗೆ ಏನಿರೋದಿಲ್ಲ, ಯಾರ ಬಗ್ಗೆ ತೋರಿಸ್ತೀರಿ ನಾವು? ಆಯ್ತು ಬಿಡ್ರಿ, ಚರ್ಚೆ ಮಾಡೋಣ ಬರ್ರಿ, ಅದ್ರ ಬಗ್ಗೆ ಚರ್ಚೆ ಆಗಲಿ. ಪ್ರತಿ ಸತಿಕ್ಕಿದೇನಾ? ಏನಾರ ಆಗಿರಲಿ, ಒಬ್ಬದೇ ಮನುಷ್ಯ ಫೋಟೋ ತೋರಿಸೋದು, ಅವ್ರ ಬಗ್ಗೆ ಮಾತಾಡಿದ್ದು ಇದಾಗಿರೋದಲ್ಲ. ಫ್ಯಾಕ್ಟ್ ಇದೆ, ಸುಳ್ಳು ಹೇಳ್ತಿದ್ದೆ ನಿಮ್ಗೆ ನಾನು?
ಅಂದ್ರೆ ಎಲ್ಲ ಕ್ರೆಡಿಟ್ ಮೋದಿ ಅವರೇ ತಗಂತವ್ರೆ ಅಂತ.
ಅದೇ ಥರ ತಾನೇ ಕಾಣ್ತಾ ಇರೋದು. ಬೇಸಿಕಲಿ ಎಲ್ಲ ಥರ ಅದೇ ಥರ ಕಾಣ್ತಾ ಇರೋದು. ನಾನು ಸುಳ್ಳು ಹೇಳ್ತಿದ್ರೆ ನೀವು ಹೇಳ್ರಿ. I I get corrected if somebody says if I'm wrong, I am ready to get corrected.
Survey ಕೊಡಿ ಅಲ್ಲಿ.
ಈಗ ಇದು ಕಳೆದ ಹನ್ನೊಂದು ವರ್ಷದಿಂದ ಏನು ನಡೀತಾ ಇದೆ, ಅದಕ್ಕೆ ನಮ್ಮ ಫ್ರೆಂಡಿಗೆ ಹೇಳೋದು, ನೀವು ಹೇಳಿದ್ದು ಆಯ್ತು, ಎಲ್ಲ ಸರಿ ಇರ್ಲಿಕ್ಕಿಲ್ಲ ಹಿಂದ್ಗಡೆ ಅಂದ್ರೇನು? ಅಂದ್ರೆ ನಿಮ್ಮ ತಾತ ಮಾಡಿದ ತಪ್ಪು ನೀನು ಸರಿ ಒಪ್ಕೋಬೇಕು, ನಿಮ್ಮ ತ ನಿಮ್ಮಪ್ಪ ಮಾಡಿದ ತಪ್ಪು ನಾವು ಒಪ್ಕೋಬೇಕು, ನೀನು ಮಾಡಿದ ತಪ್ಪು ಮುಚ್ಚಾಕಬೇಕಾ? Yes, if it is there, I am not an expert to talk about now. I am ready to talk about this situations today. If my father of my grandfather have done something wrong, this not a topic to be discuss today now. Yes, what he says could be right also, and what is is asking could be wrong also. In what way I'm wrong asking today's present situation question? ಇವತ್ತು ಪ್ರಶ್ನೆ ಕೇಳಿದ ತಕ್ಷಣ ಈ ಥರ ನೀವು ಪ್ರಶ್ನೆ ಕೇಳಕ್ಕೆ ನಾವು ಪ್ರಿಪೇರ್ಡ್ ಆಗಿ ಬರ್ತೀವಿ, ಅದಕ್ಕೇನು ತೊಂದರೆ ಇಲ್ಲ.
Sir, yesterday your party uh, spokesperson too, Jairam Ramesh and uh, Pawan Khera.